ಉತ್ತರಾಖಂಡ ಹೈಕೋರ್ಟ್ನ ಹಂಗಾಮಿ ಮುಖ್ಯ ನ್ಯಾಯಮೂರ್ತಿ ಮನೋಜ್ ತಿವಾರಿ ಮತ್ತು ನ್ಯಾಯಮೂರ್ತಿ ವಿವೇಕ್ ಭಾರತಿ ಶರ್ಮಾ ಅವರನ್ನೊಳಗೊಂಡ ವಿಭಾಗೀಯ ಪೀಠ ಶುಕ್ರವಾರ ಮೊಬೈಲ್ ಟವರ್ನಿಂದ ವಿಕಿರಣ ಅಥವಾ ರೇಡಿಯೇಷನ್ ಆರೋಗ್ಯಕ್ಕೆ ಅಪಾಯವನ್ನುಂಟು ಮಾಡುತ್ತದೆ ಎಂಬ ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆಯನ್ನ ವಜಾಗೊಳಿಸಿದೆ ಮತ್ತು ಅಂತಹ ಅಪಾಯಗಳನ್ನು ಸಾಬೀತುಪಡಿಸುವ ವಸ್ತುನಿಷ್ಠ ಪ್ರಾಯೋಗಿಕ ಪುರಾವೆಗಳಿಲ್ಲವೆಂದು ಅಧಿಕಾರಿಗಳು ಹೇಳಿದ್ದಾರೆ. ಅನುಮೋದಿತ ಸ್ಥಳಗಳಲ್ಲಿ ಟವರ್ಗಳನ್ನು ಸ್ಥಾಪಿಸುವುದನ್ನು ನಿಷೇಧಿಸಲಾಗುವುದಿಲ್ಲ. ಆ ಕಾರಣದಿಂದ ಡೆಹ್ರಾಡೂನ್ನ ವಿಕಾಸನಗರ ತಹಸೀಲ್ನ ರಾಜ್ವಾಲಾ ಗ್ರಾಮದಲ್ಲಿ ಮೊಬೈಲ್ ಟವರ್ ನಿರ್ಮಾಣವನ್ನ ಮಂಜೂರು ಮಾಡುವುದು. ವಿಕಾಸನಗರ ಪ್ರದೇಶದ ಅರ್ಜಿದಾರ ಅನಿಲ್ ನೌಟಿಯಲ್ ಅವರು ಆಸ್ತಿ ಮಾಲೀಕ ಬಾಲಾ ಶರ್ಮಾ ಮತ್ತು ಸಂಬಂಧಿತ ಟೆಲಿಕಾಂ ಕಂಪನಿಯ ಅಧಿಕೃತ ಅಧಿಕಾರಿಯನ್ನ ನಿರ್ಬಂಧಿಸಲು ಜಿಲ್ಲಾಧಿಕಾರಿ, ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್, ಮಸೂರಿ ಡೆಹ್ರಾಡೂನ್ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಮತ್ತು ಎಸ್ಎಸ್ಪಿ ಡೆಹ್ರಾಡೂನ್ ಸೇರಿದಂತೆ ಅನೇಕ ಸಂಬಂಧಪಟ್ಟ ಅಧಿಕಾರಿಗಳಿಂದ ನಿರ್ದೇಶನವನ್ನ ಕೋರಿದ್ರು. ನೌಟಿಯಾಲ್ ಅವರ ಹಳ್ಳಿಯಲ್ಲಿ ಅದರ ಟವರ್ ಅನ್ನ ಸ್ಥಾಪಿಸುವ ಕೆಲಸ ನಡೆದಿತ್ತು. ಆದರೆ ಮೊಬೈಲ್ ಟವರ್ಗಳು ಹೊರಸೂಸುವ ವಿಕಿರಣ ಮತ್ತು ಪ್ರದೇಶದಲ್ಲಿ ಗರ್ಭಿಣಿಯರು, ಮಕ್ಕಳು ಮತ್ತು ವೃದ್ಧರ ಆರೋಗ್ಯವನ್ನ ಹಾಳು ಮಾಡುತ್ತದೆ ಮತ್ತು ಜನನಿಬಿಡ ಪ್ರದೇಶಗಳಲ್ಲಿ ಇದನ್ನ ಸ್ಥಾಪಿಸಬಾರದು ಎಂದು ದೂರುದಾರರು ವಾದಿಸಿದರು. ಈ ಸಮರ್ಥನೆಯನ್ನ ಪ್ರತಿವಾದಿಸಿದ ಖಾಸಗಿ ಪ್ರತಿವಾದಿಯ ವಕೀಲರು ಅವರ ಕಕ್ಷಿದಾರರು ಎಲ್ಲ ಸಂಬಂಧಪಟ್ಟ ಏಜೆನ್ಸಿಗಳಿಂದ ಅಗತ್ಯವಾದ ಅನುಮತಿಗಳನ್ನು ಪಡೆದುಕೊಂಡಿದ್ದಾರೆ ಮತ್ತು ಉದ್ದೇಶಿತ ಮೊಬೈಲ್ ಟವರ್ಗೆ ಅರ್ಜಿದಾರರ ಆಕ್ಷೇಪದಲ್ಲಿ ಅರ್ಹತೆಯ ಕೊರತೆ ಇದೆ ಎಂದು ನ್ಯಾಯಾಲಯಕ್ಕೆ ತಿಳಿಸಿದರು. ಹೆಚ್ಚುವರಿ ಅಡ್ವೊಕೇಟ್ ಜನರಲ್ ಎಪಿ ಸಿಂಗ್ ಶಾಲೆಗಳು, ಆಸ್ಪತ್ರೆಗಳು ಅಥವಾ ಅಂಗನವಾಡಿಗಳ ಬಳಿ ಮೊಬೈಲ್ ಟವರ್ಗಳನ್ನು ಸ್ಥಾಪಿಸಲು ಯಾವುದೇ ನಿರ್ಬಂಧವಿಲ್ಲ, ಯಾಕಂದ್ರೆ ಯಾವುದೇ ಅಧ್ಯಯನಗಳು ಅವುಗಳ ರೇಡಿಯೇಷನ್ನಿಂದ ಆರೋಗ್ಯಕ್ಕೆ ಅಪಾಯ ಸಾಬೀತಾಗಿಲ್ಲ ಎಂದು ವಾದಿಸಿದ್ರು. ಪಿಐಎಲ್ನಲ್ಲಿ ನಿಜವಾದ ಸಾರ್ವಜನಿಕ ಹಿತಾಸಕ್ತಿ ಇಲ್ಲ ಎಂದು ಅವರು ಕೋರ್ಟ್ಗೆ ಹೇಳಿದರು.